Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನು ಅಂತಂದರೆ ನಿಮ್ಮ ಜೊತೆ ನಾನು ಒಂದು ಹೇರ್ ಪ್ಯಾಕ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಹೇರ್ ಪ್ಯಾಕ್ ರೆಡಿ ಆಗಿದೆ. ಇದು ಹೇಗೆ ಮಾಡೋದು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಕ್ಕಪ್ಪ ಈ ಹೇರ್ ಪ್ಯಾಕ್ ಅಂತಂದರೆ, Dandruff ಇದ್ದರೆ Dandruff ಕಡಿಮೆ ಮಾಡುತ್ತೆ. ಸೊ Dandruff removal hair pack ಅನ್ನೋ ಮಾಟ. ತೆಲುಗು ಬಂದ್ಬಿಡ್ತು ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಜಾಸ್ತಿ ತೆಲುಗು ಮಾತಾಡ್ತಾರೆ. ಸೊ ತೆಲುಗು ಬಂದ್ಬಿಡ್ತು ಸಡನ್ನಾಗಿ, ಸಾರಿ. ಸೊ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಮೇಲೆ ಅಪ್ಲೈ ಮಾಡ್ಕೊತೀನಿ, ನಿಮಗೆ ತೋರಿಸ್ತೀನಿ ಪ್ರಾಪರಾಗಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಸ್ಮೆಲ್ಲು ಡಿಫ್ರೆಂಟಾಗಿ ಬರ್ತಾಯಿದೆ. ಏನೆಲ್ಲ ಹಾಕಿದ್ದೀನಿ ಇದಕ್ಕೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ನೋಡ್ಕೊಂಡು ಬನ್ನಿ.
ಬನ್ನಿ ಫ್ರೆಂಡ್ಸ್, ಇವಾಗ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಹಂಗೆ ಯಾಕೆ ಮಾಡ್ತಾರೆ?
2 ಟೇಬಲ್ ಸ್ಪೂನ್ ಕರ್ಡ್ ತೊಗೊಳ್ಳಿ, ಅಂದರೆ ಗಟ್ಟಿ ಮೊಸರು.
ಕಟ್ ಮಾಡಿ
ಮನೇಲೇ ಮಾಡಿರೋ ಮೊಸರಾದರೆ ಇನ್ನೂ ಒಳ್ಳೆಯದು. ಆ್ಯಂಡ್ ಹೇರ್ ಆಯಿಲು ನೋಡಿ, ನಾನು 2 ಟೇಬಲ್ ಸ್ಪೂನು ಆಯಿಲ್ ತೊಗೊಂಡಿದ್ದೀನಿ, ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ.
ಇಟ್ಕೊಳ್ರಿ ಹಂಗೆ.
ನೀವು ಯಾವುದಾದ್ರೂ ಹೇರ್ ಆಯಿಲ್ ತೊಗೊಬೋದು. ಹಾಗೆ ನಾನು ಅರ್ಧ ಹೋಳು ನಿಂಬೆಹಣ್ಣು, ಸೊ ನಿಂಬೆಹಣ್ಣನ್ನ ಚೆನ್ನಾಗಿ ಹಿಂಡ್ಕೊತಾ ಇದ್ದೀನಿ.
ಸುಮ್ಮನೆ ಕ್ಲೀನಾಗಿ
ನಿಂಬೆಹಣ್ಣು ರಸ ಚೆನ್ನಾಗಿ ಹಿಂಡ್ಕೊತಾ ಇದ್ದೀನಿ. ಆ್ಯಂಡ್ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ತಗೊಳ್ಳಿ.
ಇದಾದಮೇಲೆ ನಾನು ಇದಕ್ಕೆ ಕರ್ಪೂರ, ಸೊ ಕರ್ಪೂರ ಚೆನ್ನಾಗಿ ಮ್ಯಾಶ್ ಮಾಡಿ ಅದಕ್ಕೆ ಹಾಕ್ತಾಯಿದ್ದೀನಿ. 2 ಕರ್ಪೂರ ತೊಗೊಂಡು ನಾನು ಕ್ಲೀನಾಗಿ ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ ವೀಡಿಯೋ ಮಾಡೋಕ್ಕೆ. ಆ್ಯಂಡ್ ಇದು ನೋಡಿ, ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಮುಗೀತು, ರೆಡಿ ಆಗಿಬಿಡುತ್ತೆ ಹೇರ್ ಪ್ಯಾಕು. ತುಂಬಾ ಒಳ್ಳೆಯದು, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ.
ಸೊ ಫ್ರೆಂಡ್ಸ್, ನಾನು ಯಾಕಪ್ಪ ಈ ಹೇರ್ ಪ್ಯಾಕ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಫುಲ್ಲು Dandruff ಜಾಸ್ತಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇದು ಮೊದಲೆಲ್ಲ ನನಗೆ Dandruff ಇರಲಿಲ್ಲ, ಚೆನ್ನಾಗಿರ್ತಿತ್ತು. ಇವಾಗ Dandruff ನವೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಏನಕ್ಕೆ ಬಂದಿದೆಯೋ ನನಗಂತೂ ಗೊತ್ತಿಲ್ಲ. ಟೆನ್ಷನಿಂದ ಬಂದಿದೆಯೋ ಇಲ್ಲಾಂದರೆ ತಲೆನೋವಿಂದ ಏನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ Dandruff ಮಾತ್ರ ಜಾಸ್ತಿ ಆಗಿಬಿಟ್ಟಿದೆ. ಸೊ ನಾನು ಒಂದು 2-3 ದಿನ ತುಂಬಾ ನೆಗ್ಲೆಕ್ಟ್ ಮಾಡ್ಕೊಂಬಂದ್ಬಿಟ್ಟೆ. ಇವಾಗ ನೆವೆ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ, ಜಾಸ್ತಿ Dandruff ಇದೆ ನನಗೆ. ಸೊ ಇನ್ನೂ ನಾನು ಏನಾದರೂ ಹಿಂಗೆ ಬಿಟ್ಬಿಟ್ರೆ ಮುಗೀತು, ತಲೆಗೆ ಗೊಬ್ಬರ ಆದಂಗೆ ಆಗಿಬಿಡುತ್ತೆ. ಸೊ Dandruff ಇದ್ರೇ ಕಷ್ಟ, ಅದರಲ್ಲಿ ನೆವೆ ಬೇರೆ ಅಂದರೆ ಇನ್ನೂ ಕಷ್ಟ. ಸೊ ಯಾರು ನಂತರ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಯಾರು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಸ್ಟಾರ್ಟಿಂಗಲ್ಲೇ ನನಗಿದೆ ಅಂತ ಅನ್ನಿಸ್ದಾಗನೇ ನಾನು ಒಂದು ಸ್ವಲ್ಪ ಹೇರ್ ಪ್ಯಾಕು ಏನಾದರೂ ಮಾಡ್ಕೊಂಬಿಟ್ಟಿದ್ದಿದ್ರೆ ಇಲ್ಲಿವರೆಗೂ ಬರ್ತಾಯಿರಲಿಲ್ಲ. ಏನು ಮಾಡೋದು, ಎಲ್ಲದಕ್ಕೂ ಒಂದು ಸ್ವಲ್ಪ ಏ ಅನ್ನೋದು ಜಾಸ್ತಿ. ಸೊ ಇವಾಗ ರೆಡಿಯಾಗಿದೆ, ಇದನ್ನ ಹಚ್ಕೊತೀನಿ. ಹೇರ್ಸು ದಪ್ಪಕ್ಕೆ ಉದ್ದಕ್ಕೆ ಎಷ್ಟು ಚೆನ್ನಾಗಿದೆ ನನಗೆ. ಆದರೂ ಕೂಡ ನಾನು ಏನು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ಕೊತೀನಿ ನನಗೆ ಅಂತ ಗೊತ್ತಾಗ್ತಾ ಇಲ್ಲ.
ತುಂಬ ಮರುವು ಫ್ರೆಂಡ್ಸ್ ನನಗೆ ಜಾಸ್ತಿ. ಸೊ ಏನಾದರೂ ಮಗು ನೋಡ್ಕೊತಿದ್ರೆ ಇಲ್ಲ ಯಾವುದಾದ್ರೂ ಕೆಲಸದಲ್ಲಿದ್ದರೆ ಸೊ ಅದರಲ್ಲೇ ಇದ್ಬಿಡ್ತೀನಿ. ಸೊ ಒಂದರಲ್ಲಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಅದರಲ್ಲೇ ಇದ್ಬಿಡ್ತೀನಿ, ಇನ್ಯಾವುದ್ರದ್ದು ನೆನಪೇ ಬರೋಲ್ಲ, ಮರ್ತೇ ಹೋಗ್ಬಿಟ್ಟಿರ್ತೀನಿ. ಸ್ಟವ್ ಮೇಲೆ ಏನಾದರೂ ಇಟ್ಬಿಟ್ಟು ಏನಾದರೂ ಹೊರಗಡೆ ಏನಾದರೂ ಮಾಡೋಕ್ಕೆ ಬಂದುಬಿಟ್ರೆ ಕೆಲಸ, ಸ್ಟವ್ ಮೇಲೆ ಏನಿದೆ ಅನ್ನೋದು ಗೊತ್ತಿರಲ್ಲ ನನಗೆ, ಗೊತ್ತಾಗಲ್ಲ. ಸೀದು ವಾಸನೆ ಬರೋವರೆಗೂ ಗೊತ್ತಾಗಲ್ಲ ನನಗೆ. ಸೊ ಹಿಂಗಾಗೋಗ್ಬಿಟ್ಟಿದೆ ನಾನು ಆ್ಯಕ್ಚುಲಿ. ನಂಗೆ ತುಂಬ ಮೆಮೊರಿ ಜಾಸ್ತಿ, ಬಟ್ ಇವಾಗ ಹಿಂಗಾಗೋಗ್ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಅಪ್ಲೈ ಮಾಡ್ಕೊತೀನಿ ನಾನು. ಒಂಥರ ಇದೆ ಇದು. ನೋಡಿ ಫ್ರೆಂಡ್ಸ್, Dandruff ಇದೆ ನನಗೆ. ಒಂದು ರೌಂಡ್ ಬಾಚ್ಕೊಬೇಕಿತ್ತು ಅನಿಸುತ್ತೆ. ಆ್ಯಕ್ಚುಲಿ ಇದೆಲ್ಲ ಕನ್ನಡಿ ಮುಂದೆ ಮಾಡ್ಕೊಬೇಕು, ಅವಾಗ ಕ್ಲೀನಾಗಿ ಅಪ್ಲೈ ಮಾಡ್ಕೊಬೋದು. ಬಟ್ ನಿಮ್ಗೆ ತೋರಿಸ್ಬೇಕಲ್ಲ ಅಂತಂದ್ಬಿಟ್ಟು ನಾನು ತೋರಿಸ್ತೀನಿ. ಸಿಕ್ಕು ಬಿಡಿಸ್ಕೊಂಬೇಕಿತ್ತು ನಾನು. ಹಿಂದೆ ಬುಡಕ್ಕೆಲ್ಲ ಹಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಲ್ ನಾವು ಜಾಸ್ತಿ ಬುಡಕ್ಕೆ ಹಚ್ಕೊಬೇಕು, ಕೂದಲಿಗೆ ಹಚ್ಕೊಬಾರ್ದು. ಕೂದಲಿಗೆ ಹಚ್ಕೊಂಡ್ರೆ ಪೇಸ್ಟ್ ಬೇಗ ಖಾಲಿ ಆಗಿಬಿಡುತ್ತೆ. ಫಸ್ಟು ಬುಡಕ್ಕೆ ಮೊಸರು ಹಾಕಿರೋದಕ್ಕೆ ತಣ್ಣಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫಸ್ಟು ಸುತ್ತೂರು ಹಚ್ಬಿಡ್ತೀನಿ. ಇವತ್ತಂತೂ ಇರೋಕ್ಕೆ ಆಗಲಿಲ್ಲ ನವೆಗೆ. ದಿಢೀರಂತ ಬಂದುಬಿಟ್ಟಿದೆ ಫ್ರೆಂಡ್ಸ್ ನನಗೆ Dandruff. ಇರ್ತಾನೆ ಇರಲಿಲ್ಲ ನನಗೆ ಡ್ಯಾಂಡ್ರಫೇ ಇರ್ತಾ ಇರಲಿಲ್ಲ, ಕೂದಲು ಎಷ್ಟು ಚೆನ್ನಾಗಿತ್ತು. ಅದು ಬಾಚನ್ಗೆ ಚೇಂಜ್ ಆದರೂ ಕೂಡ ಏನಾಗ್ಬಿಡುತ್ತೆ ಅಂತಂದರೆ Dandruff ಬರುತ್ತೆ. ಬೇರೆಯವ್ರು ಯೂಸ್ ಮಾಡಿರೋ ಬಾಚನ್ಗೆಲ್ಲ ಯೂಸ್ ಮಾಡಬಾರ್ದು.
ಸೊ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು ಒಂದಿನಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, 2-3 ದಿವಸ ಯೂಸ್ ಮಾಡ್ತಾ ಇರಬೇಕು, 2-3 ಟೈಮ್ಸ್. ಬಟ್ ಫಸ್ಟ್ ಟೈಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಕೂದಲಿಗೆಲ್ಲ ಏನು ಬೇಡ, ಬುಡಕ್ಕೆ ಹಚ್ಕೊಂಡ್ರೆ ಸಾಕು. ಸಾಕು. ಇನ್ನು ತಲೆಗೆ ಸ್ನಾನ ಮಾಡ್ಕೊಳ್ಳುವಾಗ ಅವಾಗ ಒಂದು ಸ್ವಲ್ಪ ಈ ರೀತಿ ಮಸಾಜ್ ಮಾಡಿಕೊಂಡ್ರೆ ಆಯಿತು. ಸೊ ಇಷ್ಟೇ friends hair pack. So ನೋಡಿ ಖಾಲಿ ಆಯಿತು, ಚೂರು ಉಳಿದಿದೆ. ಸೊ ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, Dandruff ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ತುಂಬ ತಿಂಗಳುಗಳು ಬೇಕಾಗುತ್ತೆ ಆಮೇಲೆ ಹೋಗೋಕ್ಕೆ. ನಾನು ಮಾಡಿದ ತಪ್ಪು ಮಾತ್ರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೊ ಒಂದು ಅರ್ಧ ಗಂಟೆ ಇಲ್ಲ ಟೈಮ್ ಇತ್ತು ಅಂದರೆ 1 ಅವರ್, ನಿಮ್ಮಿಷ್ಟ, ಎಷ್ಟೊತ್ತು ಬೇಕಾದರೂ ಇಟ್ಕೊಳ್ಳಿ. ನಾನು ಒಂದು ಹಾಫ್ ಆನ್ ಅವರ್ ಇಟ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎರಡಲ್ಲ 3 ಪ್ಯಾಕೆಟ್ ಶಾಂಪು ಚೆನ್ನಾಗಿ ಹಾಕಿ ತಲೆ ಉಜ್ಕೊಬೇಕು. ಆವಾಗ ಈ ಮೊಸರು ಅವೆಲ್ಲ ಏನೇನು ಹಾಕಿದ್ದೀವಿ ಹೇರ್ ಪ್ಯಾಕು ಅವೆಲ್ಲ ಹೊಟ್ಟೋಗುತ್ತೆ. ಸೊ ಫ್ರೆಂಡ್ಸ್, ರಿಸಲ್ಟ್ ಹೇಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಇದು ಬೆಸ್ಟು, ಎಲ್ಲರೂ ಯೂಸ್ ಮಾಡುವಂಥ ಹೇರ್ ಪ್ಯಾಕ್ ಇದು. Dandruffಗೆ ಪಕ್ಕಾ ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಿ. ಸೊ ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಹೆಡ್ ಬಾತ್ ಆದಮೇಲೆ ನನ್ನ ಹೇರ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಮತ್ತೆ ಮತ್ತೆ ಸಿಗ್ತೀನಿ. Bye.
So friends, after head bath ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಹೇರ್ಸ್ ಎಲ್ಲ ಹೇಗೆ ಕಾಣ್ತಿದೆ ಅಂತ. ಸೊ ನನಗೆ ಹೇಗೆ ಫೀಲ್ ಆಗ್ತಾಯಿದೆ ಅಂದರೆ ತುಂಬ ಫ್ರೆಶ್ಶಾಗಿ ಫೀಲ್ ಆಗ್ತಾಯಿದೆ. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಈ ಪ್ಯಾಕು. ರೆಗ್ಯುಲರಾಗಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಇವಾಗ ನೆವೆನೂ ಇಲ್ಲ ಆ್ಯಂಡ್ ಹೇರ್ಸು ಕೂಡ ತುಂಬ ಸ್ಮೂತಿಯಾಗಿದೆ. ಆ್ಯಂಡ್ ನಾನು ಸ್ಟಿಕ್ಕರು <laughs> ಇಲ್ಲೆಲ್ಲೋ ಇಟ್ಕೊಂಡಿದ್ದೀನಿ ನೋಡಿ, ಅದು ಕೂದಲು ಆರಿಸ್ಕೊಳ್ಳುವಾಗ ಇಲ್ಲಿ ಬಂದಿದೆ ಅಷ್ಟೇ. ಆ್ಯಂಡ್ ಈ ಹೇರ್ ಪ್ಯಾಕ್ ಇಷ್ಟ ಆಯಿತಾ ಫ್ರೆಂಡ್ಸ್? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.